ಎಲ್ಲರೂ ಬೇರೆ ಬೇರೆ ಕೆಲಸ ಮಾಡಿದ್ರು ಎಲ್ಲರ ಆಕಾರ ಬೇರೆ, ಎಲ್ಲರ ಬಣ್ಣ ಬೇರೆ, ಎಲ್ಲರಲ್ಲೂ ವ್ಯತ್ಯಾಸವಿದೆ. ಅವೆಲ್ಲ ಇದ್ದರೂ ಕೂಡ ನಾವೆಲ್ಲರೂ ಸಮಾನರು ಅನ್ನೋವಂತಹ ಸಮಾನತೆಯನ್ನು, ಅಂದರೆ ವಿಭಿನ್ನತೆಯಲ್ಲೂ ಸಮಾನತೆಯನ್ನು ನೋಡುವಂತಹ ಜ್ಞಾನ ನಿಮಗಿದೆ ಅಂದರೆ ನೀವೇ ಜ್ಞಾನಿಗಳು ಅಂತ ಹೇಳ್ತಿದ್ದಾರೆ. ಹಾಗೆ ನಮಗೇನಾದರೂ ಪ್ರಾಬ್ಲಮ್ ಆದಾಗ ಬ್ಲಡ್ ಬೇಕು ಅಂತ ಹೇಳ್ತಾರೆ. Okay, blood donation, I mean blood ಬ್ಯಾಂಕಿಂದ ಏನೋ ಬ್ಲಡ್ ತೊಗೊಂಬಂದು ಹಾಕ್ತಾರೆ. ಯಾರಿಗೆ ಗೊತ್ತು ಆ ಬ್ಲಡ್ ಯಾವ ಜಾತಿಯವ್ರದ್ದು, ಯಾವ ಧರ್ಮದವ್ರದ್ದು, ಯಾರ್ದು ಅಂತ ಯಾರಿಗೆ ಗೊತ್ತು? ಬ್ಲಡ್ ಬ್ಯಾಂಕಿಂದ ನಮ್ಮ ನಮಗೇನು ಬೇಕು, A B positive, O B positive, B positive, A positive blood ತೊಗೊಂಬಂದು ಹಾಕ್ತಾರೆ. ಬಟ್ ಯಾವ ಜಾತಿ ಯಾವ ಧರ್ಮದ್ದು ಗೊತ್ತಿಲ್ಲ ಅಲ್ಲ. ಬಟ್ ನಾವು ಹೊಡೆದಾಡ್ತಾ ಇದ್ದೀವಿ. ಸೊ ಆದರೆ ಭಗವಂತ ಹೇಳಿರೋದು, ನಾನು ಹೇಳ್ತಿರೋದೇನೆಂದರೆ ಭಗವಂತರ ನಡುವೆ ಇಲ್ಲದೆ ಇರುವಂತಹ ಈ ಕಿತ್ತಾಟಗಳು ಜ್ಞಾನ ಇಲ್ಲದೆ ಇರೋರ ನಡುವೆ ಇದೆ. ಹಾಗಿದ್ರೆ ನಮ್ಮೆಲ್ರಿಗೂ ಕೊರತೆ ಆಗಿ ನಮಸ್ತೆ. ಭಗವದ್ಗೀತೆ ಅಂದರೆ ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಜಸ್ಟ್ ಒಂದು ಗಂಟೆಯಲ್ಲಿ ಓದುವಂತಹ ಭಗವದ್ಗೀತೆ ನಿಮಗೆ ಬೇಕಾದದ್ದು ಭಗವದ್ಗೀತೆಯಲ್ಲಿದೆ. ಇದೊಂಥರ ವಿಭಿನ್ನವಾದ ಪುಸ್ತಕ ಅಲ್ವಾ? ಹೆಸರು ಭಗವದ್ಗೀತೆ ಹೌದು, ಇದರಲ್ಲಿರೋದು ಭಗವದ್ಗೀತೆಯ ಸಾರಾನೇ ಹೌದು. ಆದರೆ ಜೀವನಕ್ಕೆ ಕನೆಕ್ಟ್ ಮಾಡಿ ಹೇಳಿರೋದು ಮೇ ಬಿ ಇದು ಎಲ್ಲರಿಗೂ ಭಗವದ್ಗೀತೆ ಓದೋಕ್ಕೆ ಆಗಲಿಲ್ಲ ಅಂದರೂ ಕೂಡ ಈ ಒನ್ ಅವರ್ ಬುಕ್ ಅಂತೂ ಓದಿದ್ರೂ ಎಷ್ಟೋ ವಿಷಯಗಳು ನಮಗೆ ಸಿಗತ್ತೆ. ಇವತ್ತು ಓದ್ತಾ ಇರುವಂತಹ ಚಾಪ್ಟರ್ ತುಂಬ ತುಂಬ ಚೆನ್ನಾಗಿದೆ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಚಾಪ್ಟರ್ ಹೆಸರೇನು ಗೊತ್ತಾ? ನೀನು ಶಿವ ನಾನು ಶಿವ, ಶಿವ ನಾನು ನೀನು. ಹೇಗಿದೆ ಚಾಪ್ಟರ್ ಹೆಸರು? ನೀನು ಶಿವ ನಾನು ಶಿವ, ಶಿವ ನಾನು ನೀನು. ಈ ಚಾಪ್ಟರೆಲ್ಲ ನಮಗೆ ಪೂರ್ತಿ ಅರ್ಥ ಆಗ್ಬಿಟ್ಟಿರುತ್ತೆ. ಆದರೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಅರ್ಥ ಆಗಿರುತ್ತೆ ಅಂತ ಹೇಳೋ ವಿಚಾರದಲ್ಲಿ ಮತ್ತೆ ನಾನು ಹೇಳೋದಾದರೆ ನಮಗೆಲ್ಲವೂ ಅರ್ಥ ಆಗಿರುತ್ತೆ, ಅಳವಡಿಕೆ ಇರೋದಿಲ್ಲ ಅಷ್ಟೆ, ಅಳವಡಿಸ್ಕೊಳ್ತಾ ಇರೋದಿಲ್ಲ. ನೋಡೋಣ.
ಒಬ್ಬ ವಿದ್ಯಾವಂತ, ಇನ್ನೊಬ್ಬ ತೀರ ದಡ್ಡ, ಒಬ್ಬ ಸಜ್ಜನ, ಇನ್ನೊಬ್ಬ ಕ್ರೂರಿ, ಒಬ್ಬ ಬ್ರಹ್ಮಜ್ಞಾನಿ, ಇನ್ನೊಬ್ಬ ಅಜ್ಞಾನಿ, ಒಂದು ಸಣ್ಣ ದೇಹದ ಗೋವು, ಇನ್ನೊಂದು ಬೃಹತ್ಕಾಯದ ಆನೆ, ಒಂದು ನಾಯಿ, ಇನ್ನೊಂದು ನಾಯಿಯನ್ನು ತಿನ್ನುವ ಪ್ರಾಣಿ. ಇವುಗಳಲ್ಲಿ ಭಿನ್ನತೆ ಇದೆ ಅಲ್ವಾ? ಇದು ನಮ್ಮೆಲ್ರಿಗೂ ಗೊತ್ತಿರೋದೇ ತಾನೆ. ಎಲ್ಲರೂ ಒಂದೇ ಥರ ಇರೋದಿಲ್ಲ. ನಾನು ಬೇರೆ, ಅವರು ಬೇರೆ, ಅವರು ಬೇರೆ, ಇವರು ಬೇರೆ, ಎಲ್ಲರೂ ಬೇರೆ ಬೇರೆನೆ. ಯಾರೂ ಒಂದೇ ಥರ ಇರೋದಿಲ್ಲ, ಎಲ್ಲರಲ್ಲೂ ವಿಭಿನ್ನತೆ ಇದೆ. ಅಂದರೆ ಎಲ್ಲರಲ್ಲೂ ಏನು ಬೇರೆ ಬೇರೆನೇ ಡಿಫ್ರೆನ್ಸ್ ಇದೆ, ಎಲ್ಲರಲ್ಲೂ ಡಿಫ್ರೆನ್ಸ್ ಇದೆ, ವಿಭಿನ್ನತೆ ಇದೆ. ಆದರೆ ಎಲ್ಲರಲ್ಲೂ ಒಂದು ಏಕತೆ ಇದೆ. ವಿಭಿನ್ನತೆಯಲ್ಲಿ ಏಕತೆ ಅಂತ ನಾವು ಕೇಳಿದ್ದೀವಿ, ಆದರೆ ಆ ಏಕತೆ ಯಾವುದು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಒಬ್ಬರು ಮಾಡೋ ಕಾರ್ಯ ಇನ್ನೊಬ್ಬರು ಮಾಡೋಕ್ಕಾಗಲ್ಲ. ಈಗ ಈ ಚಾನಲ್ ಇವಾಗ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಿ ನಿಮ್ಮೆಲ್ಲರ ಕೆಲಸ ನಾನು ಮಾಡೋಕ್ಕಾಗಲ್ಲ. ಅಂದರೆ ನಿಮ್ಮೆಲ್ಲರ ಕೆಲಸ ಅಂದರೆ ಈಗ ನಾನು ಮಾಡ್ತಾ ಇರೋ ಕೆಲಸ ನೀವು ಮಾಡೋಕ್ಕಾಗಲ್ಲ, ನೀವು ಮಾಡ್ತಾ ಇರೋ ಕೆಲಸ ನಾನು ಮಾಡೋಕ್ಕಾಗಲ್ಲ, ನಾನು ಮಾಡೋ ಕೆಲಸ ನನ್ನ ಹಸ್ಬೆಂಡ್ ಮಾಡೋಕ್ಕಾಗಲ್ಲ, ಹಸ್ಬೆಂಡ್ ಮಾಡೋ ಕೆಲಸ ನಾನು ಮಾಡೋಕ್ಕಾಗಲ್ಲ. ಇದು ನಮಗೆ ಅರ್ಥ ಆಗಿಬಿಟ್ರೆ ನಾವೆಲ್ಲರೂ ಕೂಡ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅನ್ನೋ ಸತ್ಯ ಅರ್ಥ ಆಗುತ್ತೆ. ಹಾಗೆ ಅವರಲ್ಲಿರೋ ಸ್ಟ್ರೆಂತ್ ನನ್ನ ಹತ್ರ ಇಲ್ಲ ಅನ್ನೋದು ಅರ್ಥ ಆಗುತ್ತೆ. ಹಾಗೆ ಅವರಲ್ಲಿರೋ ಕೊರತೆ ನನ್ನ ಸ್ಟ್ರೆಂತ್ ಕೂಡ ಅಂತಲೂ ಅರ್ಥ ಆಗುತ್ತೆ. ಭಗವಂತ ಸುಮ್ಮನೆ ಈ ಭೂಮಿ ಮೇಲೆ ನಮ್ಮನ್ನೆಲ್ಲ ಸೃಷ್ಟಿ ಮಾಡಿಲ್ಲ, ಅವರು ತುಂಬ ಬುದ್ಧಿವಂತರು. ಸೊ ನಾವು ಈಗ ಅವ್ರ ಬುದ್ಧಿವಂತಿಕೆಗೆ ಮ್ಯಾಚ್ ಆಗಬೇಕಾಗಿದೆ. ಸೊ ಎಲ್ಲರೂ ಕೂಡ ಒಬ್ರೊಬ್ಬರು ಅವ್ರವ್ರ ಕೆಲಸದಲ್ಲಿ ತೊಡಗಿರ್ತಾರೆ. ನಾವು ಯಾವಾಗಲೂ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ, ನಮ್ಮ ಹಾಗೆ ಎದುರುಗಡೆ ಇರೋರು ಇರಬೇಕು ಅಂತ ಅಂದ್ಕೊಳ್ತೀವಿ. ಈಗ ನೀವೇ ಸುಮ್ಮನೆ ಯೋಚನೆ ಮಾಡಿ, ಈಗ ನನಗೆ ಡ್ರೈವಿಂಗ್ ಬರಲ್ಲ ಅಂತ ಅಂದ್ಕೊಳ್ಳಿ. ಈಗ ಎಲ್ಲರೂ ಕೂಡ ನಮಗೆ ಡ್ರೈವಿಂಗ್ ಬರಲ್ಲ. ಈಗ ನನ್ನ ಹಸ್ಬೆಂಡು ಅಥವಾ ನನ್ನ ಗೊತ್ತಿರೋರು ಅವ್ರಿಗೂ ಡ್ರೈವಿಂಗ್ ಬರಬಾರ್ದು, ನಾನು ಹೆಂಗಿದ್ದೀನಿ ನೀನು ಹಾಗೆ ಇರಬೇಕು ಅಂತ ನಾವೇನಾದ್ರು ಅಂದ್ಕೊಂಡ್ರೆ ಇವಾಗ ಅವ್ರಿಗೂ ಡ್ರೈವಿಂಗ್ ಬರಬಾರ್ದು. ಈಗ ಇಬ್ಬರಿಗೂ ಡ್ರೈವಿಂಗ್ ಬರಲ್ಲ, ಎಮರ್ಜೆನ್ಸಿ ಮನೇಲೆಲ್ಲೋ ಹೋಗೋದು ಬಂತು, ಏನೋ ನಮ್ಮ ಗಾಡಿ ಯೂಸ್ ಮಾಡೋದು ಬಂದಾಗ ನಮ್ಗಿಬ್ಬರಿಗೂ ಡ್ರೈವಿಂಗ್ ಬರಲ್ಲ ಅಂದರೆ ಹೇಗಿರುತ್ತೆ? ಈಗ ಸ್ವಿಮ್ಮಿಂಗ್ ಇಬ್ಬರಿಗೂ ಬರಲ್ಲ, ನೀರ ಹತ್ರ ಏನೋ ಆಯಿತು, ಓಕೆ, ಹೇಗಿರುತ್ತೆ? ನಾವು ಯಾವಾಗಲೂ ಏನು ಮಾಡ್ತೀವಿ, ನನ್ನ ಹಾಗೆ ನೀನು ಯೋಚನೆ ಮಾಡು, ನನ್ನ ಹಾಗೆ ನೀನಿರು ಅಂತಾನೆ ನಮಗೆ ಗೊತ್ತಿಲ್ಲದೆ ಎದುರುಗಡೆ ಇರೋ ವ್ಯಕ್ತಿಯನ್ನು ನಮ್ಮ ಹಾಗೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಬಟ್ ಸತ್ಯ ಏನಂದರೆ ನಮ್ಮಲ್ಲಿರೋ ಕೊರತೆ ಸೇಮ್ ನಮ್ಮ ಎದುರುಗಡೆ ಇರೋರಲ್ಲೂ ಬಂದುಬಿಟ್ರೆ ಏನಾಗಬಹುದು ಯೋಚನೆ ಮಾಡಿ. ಅದಕ್ಕೆ ಯಾವತ್ತೂ ಎದುರುಗಡೆ ಇರೋ ವ್ಯಕ್ತಿನ ನೀವು ನನ್ನ ಹಾಗಿರಿ ಅಂತ ಹೇಳಬಾರ್ದು, ನೀವು ಬದಲಾಗಿ ಅಂತ ಹೇಳಬಾರ್ದು. ಒಳ್ಳೆಯದನ್ನು ಹೇಳ್ಬೋದಷ್ಟೇ, ಆದರೆ ಒತ್ತಾಯ ಮಾಡಬಾರ್ದು. ಹಾಗೆ ಅವರಲ್ಲಿರೋ ವಿಭಿನ್ನತೆಯನ್ನು ಅಕ್ಸೆಪ್ಟ್ ಮಾಡಲೇಬೇಕು. ಯಾಕೆ ಅಂತ ತುಂಬ ಚೆನ್ನಾಗಿ ಡೀಪಾಗಿ ಹೇಳಿದ್ದಾರೆ. ಓಕೆ, ನೀನು ಶಿವ ನಾನು ಶಿವ ಅಂತ. ಸೊ ಇಲ್ಲಿ ನಾವು ಏನು ಕಲಿಬೇಕಾಗಿದೆ ಅಂದರೆ, ಎಲ್ಲರೂ ಬೇರೆ ಬೇರೆ ಕೆಲಸ ಮಾಡಿದ್ರು ಎಲ್ಲರ ಆಕಾರ ಬೇರೆ, ಎಲ್ಲರ ಬಣ್ಣ ಬೇರೆ, ಎಲ್ಲರಲ್ಲೂ ವ್ಯತ್ಯಾಸವಿದೆ. ಅವೆಲ್ಲ ಇದ್ದರೂ ಕೂಡ ನಾವೆಲ್ಲರೂ ಸಮಾನರು ಅನ್ನೋವಂತಹ ಸಮಾನತೆಯನ್ನು, ಅಂದರೆ ವಿಭಿನ್ನತೆಯಲ್ಲೂ ಸಮಾನತೆಯನ್ನು ನೋಡುವಂತಹ ಜ್ಞಾನ ನಿಮಗಿದೆ ಅಂದರೆ ನೀವೇ ಜ್ಞಾನಿಗಳು ಅಂತ ಹೇಳ್ತಿದ್ದಾರೆ. ಆಗ ನೀವು ಸಂಸಾರವನ್ನು ಗೆದ್ದಿದ್ದೀರಿ ಎಂದಾಯಿತು. ಹೆಂಗೆ ನೋಡಿ, ಈಗ ಸಿಂಪಲ್, ನಾವು ಹೊರಗಡೆ ಪ್ರಪಂಚನ ಎಷ್ಟೊಂದು ಬ್ಲೇಮ್ ಮಾಡ್ತಾ ಇರ್ತೀವಿ. ಹೊರಗಡೆ ಪ್ರಪಂಚ ಅಂದರೆ ಮನೆಯಿಂದ ಆಚೆ ಅಲ್ಲ, ನನ್ನಿಂದ ಆಚೆ ಎಲ್ಲವೂ ಹೊರ ಪ್ರಪಂಚನೇ ಅಲ್ವಾ? ಈಗ ಮನೆಯಲ್ಲೇ ನಾಲ್ಕು ಜನ ಇರ್ತೀವಿ. ನಾನು ನನ್ನ ಥರ ನನ್ನ ಹಸ್ಬೆಂಡ್ ಇಲ್ಲ, ನನ್ನ ಹಸ್ಬೆಂಡ್ ಥರ ನನ್ನ ಮಕ್ಕಳಿಲ್ಲ, ನನ್ನ ಮಕ್ಕಳ ಥರ ಅಂದರೆ ಒಬ್ಬ ಇಬ್ಬರು ಮಕ್ಕಳಿದ್ದಾರೆ ಅಂದರೆ ಒಬ್ಬ ಮಗನ ಥರ ಇನ್ನೊಬ್ಬ ಮಗ ಇರೋದು ಇರೋದಿಲ್ಲ. ಅತ್ತೆನೇ ಬೇರೆ, ಮಾವನೇ ಬೇರೆ, ಅಪ್ಪನೇ ಬೇರೆ. ಒಂದೇ ಮನೆಯಲ್ಲಿ ಒಬ್ಬರು ಒಂದೊಂದು ರೀತಿ ವಿಭಿನ್ನವಾಗಿ ಇದ್ದೇ ಇರ್ತೀವಿ. ಆ ವಿಭಿನ್ನತೆಯ ನಡುವೆ ಏಕತೆ ಇರುತ್ತೆ ಅಲ್ವಾ? ಅಂದರೆ ಆ ವಿಭಿನ್ನತೆ ನಡುವೆ ನಾವು ಸಂಸಾರ ಅನ್ನೋ ಒಂದು ಏಕತೆ ಇರುತ್ತೆ, ಪ್ರೀತಿ ಇರುತ್ತೆ ನಮ್ಮೆಲ್ಲರಲ್ಲೂ. ಸೊ ಅದನ್ನು ನಾವು ಎಲ್ಲರಲ್ಲೂ ಕಾಣೋದನ್ನು ನಾವು ಕಲ್ತು ಬಿಟ್ಟರೆ ಸಂಸಾರನ ಗೆದ್ದಂಗೆ. ಸಂಸಾರನ ನಾವು ಗೆದ್ದಿದ್ದೀವಿ, ನಮ್ಮನ್ನು ನಾವು ಗೆದ್ದಿದ್ದೀವಿ, ನಮ್ಮ ಮನಸ್ಸನ್ನು ನಾವು ಗೆದ್ದಿದ್ದೀವಿ ಅಂತ ಅಂದರೆ ಹೊರ ಪ್ರಪಂಚನ ಆರಾಮಾಗಿ ಗೆಲ್ಬೋದು. ಓಕೆ, ವ್ಯತ್ಯಾಸ ಕಣ್ಣಿಗೆ ಕಾಣ್ತಾ ಇದೆ ಅಷ್ಟೆ, ನಮ್ಮ ಕಣ್ಣಿಗೆ ವ್ಯತ್ಯಾಸ ಕಾಣುತ್ತೆ. ಈಗ ಗಂಡು ಹೆಣ್ಣು, ಜಾತಿ, ಮತ, ಧರ್ಮ, ಪ್ರಾಣಿ, ಪಕ್ಷಿ ಇವೆಲ್ಲ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದು. ಓಕೆ, ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಸಮವಾಗಿ ಕಾಣುವುದು ಅಂದರೆ ಹೇಗೆ? ಈಗ ಹೌದು, ಎಲ್ಲರಲ್ಲೂ ಈಕ್ವಾಲಿಟಿ ನೋಡಿ ಅಂತ ಹೇಳ್ತಿದ್ದೀರಾ, ಬಟ್ ಹೇಗೆ ನೋಡೋದು ಅಂತ ನಾವು ಕೇಳೋದಾದರೆ, ಇವೆಲ್ಲದರಲ್ಲೂ ಇರುವ ಸಮವನ್ನು ನೋಡಿ, ಇದೆಲ್ಲದರಲ್ಲೂ ಇರುವಂಥ ಒಂದು ಏನೇನು ಸಮ ಇದೆ ಅನ್ನೋದನ್ನು ನೋಡಿ, ಎಲ್ಲವೂ ಸಮಾನವಾಗಿ ಕಾಣುತ್ತೆ. ಅಂದರೆ ಅದರಲ್ಲಿರೋ ವಿಭಿನ್ನತೆನ ಹುಡುಕೋದ್ರ ಬದಲು ಎಲ್ಲರಲ್ಲೂ ಇರುವಂತಹ ಸಮಾನತೆಯನ್ನು ಹುಡುಕಿ, ಎಲ್ಲರಲ್ಲೂ ಇರುವಂತಹ ಯಾವುದೋ ಒಂದು ಈಕ್ವಲ್ ನನ್ನಲ್ಲೂ ಇದೆ, ನಿನ್ನಲ್ಲೂ ಇದೆ, ನಿನ್ನಲ್ಲಿರೋದೇ ನನ್ನಲ್ಲಿದೆ, ಹಾಗೆ ನನ್ನಲ್ಲಿರೋದೇ ಎಲ್ಲರಲ್ಲೂ ಇದೆ, ನನ್ನಲ್ಲಿರೋದೇ ಪ್ರಾಣಿಲಿದೆ, ನನ್ನಲ್ಲಿರೋದೇ ಪಕ್ಷಿಗಳಲ್ಲಿದೆ ಅಂತ ನನ್ನ ಒಳಗಡೆ ಏನೇನಿದೆ ಅದು ಅದೇ ಸೇಮ್ ಅಂಶಗಳು ಎದುರುಗಡೆ ಇರೋ ವ್ಯಕ್ತಿಗಳಲ್ಲೂ ಪ್ರಾಣಿ ಪಕ್ಷಿಗಳಲ್ಲೂ ಇದೆ ಅನ್ನೋದನ್ನು ನೋಡೋದನ್ನು ಕಲಿತಾಗ ಸಮಾನತೆ ಕಾಣುತ್ತೆ. ಹಾಗಿದ್ರೆ ನಮ್ಮಲ್ಲೂ ಇರೋದು, ಅವರಲ್ಲೂ ಇರೋದು, ಎಲ್ಲರಲ್ಲೂ ಇರೋದು ಏನು? ನಿಮಗೀಗಾಗಲೇ ಉತ್ತರ ಗೊತ್ತಾಗಿರುತ್ತೆ. ಎಸ್, ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಎಲ್ಲರಲ್ಲೂ ಇರುವಂತಹ ಒಂದು ಸಮಾನವಾದ ಅಂಶ ಯಾವುದು ಅಂತ ಅಂದರೆ ಅದು ಆತ್ಮ, ಜೀವ, ಪ್ರಾಣ. ಸಿ, ನಾವೆಲ್ಲ ಹೊಡೆದಾಡ್ತಾ ಇರ್ತೀವಿ, ಈ ಜಾತಿ, ಈ ಧರ್ಮ, ಈ ಮತ ಅಂತ ಹೊಡೆದಾಡ್ತಾ ಇದ್ದೀವಿ ಅಲ್ವಾ? ನಿಜವಾಗ್ಲೂ ಜ್ಞಾನಿಗಳು ಯಾವ ಧರ್ಮ ಹೆಸರು ಹೇಳಲ್ಲ, ಇದು ಸತ್ಯ.
ಧರ್ಮ ಅನ್ನೋದು ಅರ್ಥನೇ ಬೇರೆ. ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಮಾಡ್ಕೊಂಡಿದ್ದೀವಿ. ಭಗವಂತ ಧರ್ಮದ ಪರಿಚಯ ಮಾಡಿಲ್ಲ. ಧರ್ಮ ಅಧರ್ಮ ಎರಡೇ ಇರೋದು. ಧರ್ಮ ಅಂದರೆ ಸನಾತನ, ಅಂದರೆ ಒಳ್ಳೆಯದು, ಯಾವಾಗಲೂ ಇರುವಂಥದ್ದು, ಇನ್ನು ಮುಂದೆನೂ ಇರುವಂಥದ್ದು. ಅಧರ್ಮ ಅಂದರೆ ಕೆಟ್ಟದ್ದು. ಅಧರ್ಮ ತಲೆ ಎತ್ತಿದಾಗ ಧರ್ಮ ಅಧರ್ಮವನ್ನು ನಾಶ ಮಾಡಬೇಕು, ಇಷ್ಟೇ ಧರ್ಮ. ಅಂದರೆ ಈಗ ನಾವು ನೋಡಿದ್ವಿ ರೀಸೆಂಟಾಗಿ ಟೆರರಿಸ್ಟ್ ಅಟ್ಯಾಕ್ ಆಗಿತ್ತು. ಸೊ ಇಲ್ಲಿ ನಾವು ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಆ ಟೆರರಿಸ್ಟ್ಗಳು ಬಂದು ಹಿಂದೂ ಅಂತ ಹೇಳಿ ಹೊಡಿತಾ ಇದ್ದಾರೆ ಅಂದರೆ ಅಜ್ಞಾನಿಗಳವರು, ಆಯಿತಾ? ನಾವು ಹಾಗೆ ಬಿಹೇವ್ ಮಾಡ್ತೀವಿ ಅಂದರೆ ಎಲ್ಲರೂ ಕೂಡ ನಾವು ಅಜ್ಞಾನಿಗಳೇ. ನಾವಲ್ಲಿ ಏನು ನೋಡಬೇಕು? ಅವರು ಮುಸ್ಲಿಮ್ಸಾ ಹಿಂದೂನಾ ಅಂತ ಅಲ್ಲ ನೋಡಬೇಕಾಗಿರೋದು, ಅವರು ಅಧರ್ಮ ಅಷ್ಟೆ. ಹಿಂದೂ ಅಲ್ಲೂ ಕೂಡ ಅಧರ್ಮದವರಿದ್ದಾರೆ, ಕ್ರಿಶ್ಚಿಯನ್ನಲ್ಲೂ ಅಧರ್ಮದವರಿದ್ದಾರೆ, ಮುಸ್ಲಿಮಲ್ಲೂ ಅಧರ್ಮದವರಿದ್ದಾರೆ. ಅದೆಲ್ಲ ಯಾಕೆ? ನಮ್ಮ ದೇಶದಲ್ಲಿ ನಮ್ಮೊಳಗೆ ನಮ್ಮವರೇ, ನಮ್ಮ ಮನೆ ಮನೆಯವರೇ ನಮ್ಮ ಬೆನ್ನಿಂದೆಯಿಂದ ಚೂರಿ ಹಾಕ್ತಾ ಇರ್ತಾರೆ. ಅದು ಕೂಡ ಒಂಥರ ಟೆರರಿಸ್ಟ್ ಅಟ್ಯಾಕೇ ಅಲ್ವಾ? ಹಾಗಿದ್ಮೇಲೆ ಇಲ್ಲಿ ನಾವು ಧರ್ಮನ ತಗೊಂಡು ಬರೋದ್ರ ಬದಲು, ಅಂದರೆ ಈಗ ಆ ಧರ್ಮಕ್ಕೆ ಬೇರೆ ದಾರಿ ಇಲ್ಲದೆ ಆ ಹೆಸರು ಯೂಸ್ ಮಾಡಬೇಕಾಗಿದೆ. ಆದರೆ ಅಧರ್ಮ ಧರ್ಮ ಇವೆರಡನ್ನ ನಾವು ನೋಡಬೇಕಾಗಿದೆ. ಅದೇ ನಿಜವಾದ ಜ್ಞಾನಿಗಳು. ಆ್ಯಂಡ್ ಯಾರು ಅದನ್ನು ನೋಡೋಕ್ಕೆ ಸಾಧ್ಯ ಆಗುತ್ತೆ ಅವರೇ ನಿಜವಾಗ್ಲೂ ಜ್ಞಾನಿಗಳು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿರೋದು. ಅಂದರೆ ಈಗ ನನ್ನಲ್ಲಿರುವಂತಹ ಓಕೆ ಹುಷಾರಿಲ್ಲ ಅಂತ ಅಂದಾಗ ತುಂಬ ಎಮರ್ಜೆನ್ಸಿ, ಏನೋ ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಯಾರೋ ಡಾಕ್ಟ್ರನ್ನ ಮೀಟ್ ಮಾಡೋಕ್ಕೆ ಹೋಗ್ತೀವಿ ಅಂದ್ಕೊಳ್ಳಿ. ಡಾಕ್ಟ್ರನ್ನ ಮೀಟ್ ಮಾಡೋಕ್ಕೆ ಹೋದಾಗ ನಮಗೆ ಆ ಡಾಕ್ಟರ್ ಹಿಂದೂನಾ ಮುಸ್ಲಿಮಾ ಕ್ರಿಶ್ಚನ್ನ ಅಂತ ನೋಡೋಕ್ಕೆ ಸಾಧ್ಯ ಇಲ್ಲ. Because ಆ ಟೈಮಲ್ಲಿ ಪ್ರಾಣ ಉಳಿಬೇಕು. ಹಾಗಿದ್ಮೇಲೆ ಏನು ಇಂಪಾರ್ಟೆಂಟ್ ಆಯಿತು? ಪ್ರಾಣ ಇಂಪಾರ್ಟೆಂಟ್ ಆಯಿತು, ಉಸಿರು ಇಂಪಾರ್ಟೆಂಟ್ ಆಯಿತು ಅಲ್ವಾ? ಅಂದರೆ ಯಾವಾಗ ಮನುಷ್ಯನ ಅಸ್ತಿತ್ವ ಕಳ್ಕೊಳ್ತಾನೆ ಅಂತ ಬರುತ್ತಲ್ಲ, ಆವಾಗ ಇವೆಲ್ಲ ಹೊರಟೋಗ್ಬಿಡುತ್ತೆ. ಅವನ ಸ್ವಂತ ಅಸ್ತಿತ್ವ ಹೋಗುತ್ತೆ ಅಂತ ಬಂದಾಗ ಈ ಥಾಟ್ ಹೋಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು, ಈ ನಾಲೆಜ್ನ ಪ್ರತಿಯೊಬ್ಬ ಮಕ್ಕಳಿಗೂ ಕೊಡಬೇಕು. ಯಾಕೆ ಗೊತ್ತಾ? ಇವತ್ತು ದೊಡ್ಡದಾಗಿ ದೊಡ್ಡವ್ರಿಗೆಲ್ಲ ಆಲ್ರೆಡಿ ಒಂದು ಸಾಫ್ಟ್ವೇರ್ ಕುತ್ಕೊಂಡಿದೆ. ಬಟ್ ಈಗ ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೆ ನಾವು ಧರ್ಮ ಅಧರ್ಮದ ಬಗ್ಗೆ ಸರಿಯಾದ ಜ್ಞಾನವನ್ನು ಕೊಟ್ಟರೆ ಆ ಮಕ್ಕಳು ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ನಾವು ಮುಂದೆ ಇವತ್ತೇನು ನೋಡ್ತಾ ಇದ್ದೀವಿ, ಏನೆಲ್ಲ ನೋಡ್ತಾ ಇದ್ದೀವಿ ಕೆಟ್ಟದ್ದನ್ನು, ಅವೆಲ್ಲ ಮುಂದೆ ಆಗದೆ ಇರೋಕ್ಕೆ ಎಷ್ಟೋ ಹೆಲ್ಪ್ ಆಗುತ್ತೆ. ಇವತ್ತು ಯಾಕೆ ಇದನ್ನು ನೋಡ್ತಾ ಇದ್ದೀವಿ? ಯಾಕಂದರೆ ಅವತ್ತಿನ ಸ್ಕೂಲಲ್ಲಿ ಈ ಸಿಸ್ಟಮ್ ಇಲ್ಲ, ಇವತ್ತು ಆ ಸಿಸ್ಟಮ್ ತರಲಿಲ್ಲ ಅಂದರೆ ಮುಂದೆ ನಮ್ಮ ಮಕ್ಕಳ ಕತೆ ಏನಾಗಬೇಕು ಅಲ್ವಾ? ಸೊ ಅದಕ್ಕೆ ಧರ್ಮ ಮತ್ತು ಅಧರ್ಮದ ಬಗ್ಗೆ ತಿಳಿಸ್ಬೇಕು, ಸಮಾನತೆ ಬಗ್ಗೆ ತಿಳಿಸ್ಬೇಕು. ಎಲ್ಲರಲ್ಲೂ ಇರುವಂತಹ ಒಂದು ಸಮಾನವಾದ ಗುಣ ಯಾವುದು ಅಂದರೆ ಅದು ಆತ್ಮ.
ಹಾಗೆ ನಮಗೇನಾದರೂ ಪ್ರಾಬ್ಲಮ್ ಆದಾಗ ಬ್ಲಡ್ ಬೇಕು ಅಂತ ಹೇಳ್ತಾರೆ. Okay, blood donation, I mean blood ಬ್ಯಾಂಕಿಂದ ಏನೋ ಬ್ಲಡ್ ತೊಗೊಂಬಂದು ಹಾಕ್ತಾರೆ. ಯಾರಿಗೆ ಗೊತ್ತು ಆ ಬ್ಲಡ್ ಯಾವ ಜಾತಿಯವ್ರದ್ದು, ಯಾವ ಧರ್ಮದವ್ರದ್ದು, ಯಾರ್ದು ಅಂತ ಯಾರಿಗೆ ಗೊತ್ತು? ಬ್ಲಡ್ ಬ್ಯಾಂಕಿಂದ ನಮ್ಮ ನಮಗೇನು ಬೇಕು, A B positive, O B positive, B positive, A positive blood ತೊಗೊಂಬಂದು ಹಾಕ್ತಾರೆ. ಬಟ್ ಯಾವ ಜಾತಿ ಯಾವ ಧರ್ಮದ್ದು ಗೊತ್ತಿಲ್ಲ ಅಲ್ಲ. ಬಟ್ ನಾವು ಹೊಡೆದಾಡ್ತಾ ಇದ್ದೀವಿ. ಸೊ ಆದರೆ ಭಗವಂತ ಹೇಳಿರೋದು, ನಾನು ಹೇಳ್ತಿರೋದೇನೆಂದರೆ, ಭಗವಂತರ ನಡುವೆ ಇಲ್ಲದೆ ಇರುವಂತಹ ಈ ಕಿತ್ತಾಟಗಳು ಜ್ಞಾನ ಇಲ್ಲದೆ ಇರೋರ ನಡುವೆ ಇದೆ. ಹಾಗಿದ್ರೆ ನಮ್ಮೆಲ್ರಿಗೂ ಕೊರತೆ ಆಗಿರೋದು ಜ್ಞಾನದ ಕೊರತೆ. ಅದನ್ನು ನಾವು ಬ್ರಾಡಾಗಿ ಥಿಂಕ್ ಮಾಡಬೇಕಾಗಿದೆ. ಓಕೆ, ಸೊ ದೇವರು ದೇವರನ್ನು ಕಾಣುವ ಕಣ್ಣಿಗೆ ವಿಭಿನ್ನತೆ ಕಾಣದು. ಯಾರು ಭಗವಂತನ ನೋಡ್ತಾರೆ ಅವ್ರಿಗೆ ವಿಭಿನ್ನತೆ ಕಾಣದು. ಓಕೆ, ಯಾಕಂದರೆ ಆ ಕಣ್ಣು ನೋಡುವುದು ದೇವರನ್ನು ಮಾತ್ರ. ಈಗ ನಾನು ನನ್ನ ಮಗನಿಗೆ ಹೊಡಿಬೇಕು, ಎಕ್ಸಾಂಪಲ್, ಅವನ ಒಳಗಡೆ ನನಗೆ ಭಗವಂತ ಕಾಣಿಸೋ ಥರ ಆಗಿಬಿಟ್ರೆ ನಂಗೆ ಹೆಂಗೆ ಹೊಡಿಯೋಕ್ಕೆ ಮನ್ಸು ಬರುತ್ತೆ? ನಾನು ಏನೋ ಒಂದು ಸಾಯಿಸಬೇಕು ಅಥವಾ ಯಾರಿಗೋ ಹಿಂಸೆ ಕೊಡಬೇಕು, ಅವ್ರ ಒಳಗಡೆ ಇರೋ ಭಗವಂತ ನನಗೆ ಕಾಣಿಸಿದ್ರೆ ಹೇಗೆ ನಂಗೆ ಹಿಂಸೆ ಕೊಡೋಕ್ಕೆ ಮನ್ಸು ಬರುತ್ತೆ, ಹೇಗೆ ನೋವು ಕೊಡೋಕ್ಕೆ ಮನ್ಸು ಬರುತ್ತೆ? ಅದು ಗಂಡ ಹೆಂಡತಿ ಆಚೆ ಯಾರಾದರೂ ಆಗಿರ್ಬೋದು, ಎಲ್ಲರಲ್ಲೂ ಭಗವಂತ ಇದ್ದಾನೆ ಅನ್ನೋ ಸತ್ಯನ ಅರ್ಥ ಮಾಡಿಕೊಂಡಾಗ ನಮಗೆ ಖಂಡಿತ ಆ ಭಾವನೆ ಬರೋದಿಲ್ಲ. ಓಕೆ, ಸೊ ಇದು ನಾವು ನೋಡಬೇಕಾಗಿರೋದು. ಈವನ್ ಪಿರಮಿಡ್ ವ್ಯಾಲಿ ಅಂತ ಹೇಳಿ ಕನಕಪುರ ಹತ್ರ ಒಂದು ಪ್ಲೇಸ್ ಇದೆ. ನಾನು ಕ್ಲಾಸ್ ಸೆಷನ್ಸ್ಗಳನ್ನೆಲ್ಲ ಅಲ್ಲೇ ಮಾಡ್ತಾ ಇದ್ದಿದ್ದು, ನನ್ನ ಗುರುಗಳು ಕೂಡ ಅಲ್ಲೇ ಮಾಡ್ತಾ ಇದ್ದಿದ್ದು. ಅಲ್ಲಿ ಒಂದು ಯೂಸ್ ಮಾಡ್ತಾರೆ ಅಂದರೆ my dear god ಅಂತ, ಅವ್ರು ಬಳಸೋದೇ ಗಾಡ್ ಅಂತ. ಅಂದರೆ ನಮ್ಮನ್ನೆಲ್ಲ ಈಗ ನೀವೆಲ್ ನಿಮ್ಮೆಲ್ರಿಗೂ ನಮಸ್ತೆ ಅಂತೀವಲ್ಲ, ಅವರು ಎಲ್ಲ ಗಾಡ್ಗಳಿಗೂ ನಮಸ್ತೆ, ಎಲ್ಲ ದೇವರುಗಳಿಗೂ ನಮಸ್ತೆ ಅಂತಾರೆ. ದೇವರು ಅಂತಲೇ ಬಳಸ್ತಾರೆ. ಯಾಕೆ ಅಂದರೆ ನಿಮ್ಮಲ್ಲೂ ದೇವರಿದ್ದಾನೆ, ನಮ್ಮಲ್ಲೂ ದೇವರಿದ್ದಾನೆ ಅಂದಮೇಲೆ ನಾವೆಲ್ಲರೂ ದೇವರೇ ಅಲ್ವಾ? ಸೊ ದೇವರು ದೇವ್ರ ಜೊತೆ ಮಾತಾಡೋ ಥರ ನಾವು ಬದುಕೋಣ ಅನ್ನೋದು ಅವ್ರ ಕಾನ್ಸೆಪ್ಟ್. ಹಾಗೆ ಪತ್ರೀಜಿ ಅದನ್ನು ಸ್ಥಾಪನೆ ಮಾಡಿದ್ದು. ಪತ್ರೀಜಿ ಅವರ ಕಾಲಿಗೆ ನಾವೇನಾದರೂ ನಮಸ್ತೆ ಮಾಡೋಕ್ಕೆ ಹೋದರೆ ಲಿಟ್ರಲಿ ಅವರು ವಾಪಸ್ ನಮಸ್ತೆ ಮಾಡ್ತಾರೆ. ಯಾಕೆ ಅಂತ ಅಂದರೆ, ನೀವು ನನ್ನೊಳಗಡೆ ನನಗೆ ಕಾಲಿಗೆ ಬಿದ್ದಿಲ್ಲ, ನನ್ನೊಳಗಡೆ ಇರೋ ಆತ್ಮಕ್ಕೆ ಕಾಲಿಗೆ ಬಿದ್ರಿ ಅಂದರೆ ನಿಮಗೆ ನನ್ನೊಳಗಡೆ ಇರೋ ಭಗವಂತ ಕಾಣಿಸ್ತಾ ಇದ್ದಾನೆ. ಸೊ ನೀವು ಜ್ಞಾನಿಗಳು. ಸೊ ನಾನು ನಿಮ್ಮೊಳಗಡೆ ಇರೋ ಭಗವಂತನ ನೋಡಿ ನಮಸ್ತೆ ಮಾಡ್ತಾ ಇದ್ದೀನಿ ಅಂತ ನಮಸ್ತೆ ಮಾಡ್ತಾರೆ. ಅವ್ರು ಅವ್ರಿಗೆಲ್ಲ ಇಲ್ಲದೆ ಇರೋ ವಿಭಿನ್ನತೆಗಳು ನಮ್ಗಳಿಗಿದೆ. ಸಿ, ನಾನು ಹೇಳೋದೇನೆಂದರೆ, ಪತ್ರೀಜಿಯವ್ರನ್ನ ಫಾಲೋ ಮಾಡ್ತೀರಾ, ಸದ್ಗುರು ಅವ್ರನ್ನ ಫಾಲೋ ಮಾಡ್ತೀರಾ, ರವಿಶಂಕರ್ ಗುರುಜಿನ ಫಾಲೋ ಮಾಡ್ತೀರಾ, ಮಹತ್ರೆ ಅವ್ರನ್ನ ಫಾಲೋ ಮಾಡ್ತೀರಾ, ಯಾರೆಲ್ಲ ಸ್ಪಿರಿಚುವಲ್ ಮಾಸ್ಟರ್ಸ್ ಇದ್ದಾರೆ, ಬಿ ಕೆ ಶಿವಾನಿ ಅವ್ರನ್ನ ಎಲ್ಲರೂ ಫಾಲೋ ಮಾಡ್ತಾ ಇದ್ದೀವಿ ನಾವು. ಆದರೆ ಅವ್ರು ಹೇಳ್ತಾ ಇರುವಂತಹ, ಅವರು ಜೀವಿಸಿರುವಂಥ ರೀತಿ, ಅವ್ರು ನೋಡೋ ಜೀವನದ ದೃಷ್ಟಿಕೋನ ಕೋನನ ನಾವು ಅಳವಡಿಸ್ಕೊಳ್ತಾ ಇದ್ದೀವ? ಅದು ಒಂದೇ ಪ್ರಶ್ನೆ ನಾವು ಮಾಡ್ಕೊಬೇಕಾಗಿರೋದು. ಯಾರು ಈ ಪ್ರಶ್ನೆ ಸ್ವಯಂ ಮಾಡ್ಕೊಳ್ತಾರೆ ಅವ್ರಿಗೆ ಯಾವುದ್ರಲ್ಲೂ ವಿಭಿನ್ನತೆ ಕಾಣಲ್ಲ. ಯಾರು ಇನ್ನೊಂದನ್ನು ದೂರ್ತಾರೆ, ಯಾರು ನಮ್ಮದು ಮಾತ್ರ ಸರಿ ಇನ್ನೊಬ್ರದ್ದೆಲ್ರದ್ದು ತಪ್ಪು ಅಂತಾರೆ, ಅವ್ರು ಯಾವತ್ತೂ ಭಗವಂತನ ತಲುಪೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲರಲ್ಲೂ ಭಗವಂತ ಇದ್ದಾನೆ, ಅದನ್ನು ಇಲ್ಲಿ ಹೇಳ್ತಿರೋದು. ಇದನ್ನ ಇವತ್ತಿಂದ ನೀವು ಕಾಣೋಕ್ಕೇನಾದರೂ ಶುರು ಮಾಡಿದ್ರೆ ನಿಮ್ಮಷ್ಟು ನೆಮ್ಮದಿ ಯಾರೂ ಇರೋದಿಲ್ಲ, ಹಾಗೆ ನೀವು ಕೂಡ ದೇವರಾಗ್ತೀರಾ ಅಂತ. ಇನ್ನು ಒಂದು ಹೆಜ್ಜೆ ಮೇಲಿಟ್ಬಿಟ್ಟು ನೋಡೋಣ, ಎಲ್ಲೆಡೆ ನೀವು ನಿಮ್ಮನ್ನೇ ಕಾಣುವಂತಾಗಬೇಕು. ಈಗ ನೋಡಿ, ಒಂದು ಸ್ಟೆಪ್ ಮೇಲೆ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮೊಳಗಡೆನೂ ಆತ್ಮ ಇದೆ, ನಮ್ಮೊಳಗಡೆನೂ ಆತ್ಮ ಇದೆ ಅಂತ ಹೇಳೋದು ಒಂದು. ಈಗ ನಿಮ್ಮಲ್ಲೂ ನಾನೇ ಇದ್ದೀನಿ, ನನ್ನಲ್ಲೂ ನೀವೇ ಇದ್ದೀರಾ ಅಂತ ಹೇಳೋ ಥರ ಆದಾಗ, ಈಗ ನನಗೆ ನಾನು ಚುಚ್ಕೊತೀನ, ನನಗೆ ನಾನು ಹರ್ಟ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನ, ನಾನು ಚೆನ್ನಾಗಿರಬೇಕು ಅಂತ ತಾನೇ ಎಲ್ಲಾದರೂ ಹೋದರೆ ದೇವರೇ ನನಗೆ ಕೆಲಸ ಕೊಡು, ದೇವರೇ ನಂಗೆ ಹಣ ಕೊಡು, ದೇವರೇ ನಂಗೆ ಆರೋಗ್ಯ ಕೊಡು ಅಂತ ತಾನೇ ನಾನು ಪ್ರೇ ಮಾಡೋದು. ಸೊ ಎಲ್ಲರಲ್ಲೂ ನಾನೇ ಇದ್ದೀನಿ ಅಂತ ಅಂದ್ಕೊಂಡ್ಬಿಟ್ರೆ ಎಲ್ಲರೂ ಚೆನ್ನಾಗಿರಲಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಹಣ ಬರಲಿ, ಎಲ್ಲರೂ ಆರೋಗ್ಯವಾಗಿರಲಿ ಅಂತ ತಾನೇ ನಾನು ಬಯಸ್ತೀನಿ. ನನ್ನನ್ನು ನಾನು ಹೆಂಗೆ ಬ್ಲೇಮ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ವೋ ಕಾನ್ಷಿಯಸ್ಲಿ, ಹಾಗೆ ಬೇರೆಯವ್ರನ್ನೂ ಬ್ಲೇಮ್ ಮಾಡಲ್ಲ. ಅದನ್ನು ಹೇಳ್ತಾ ಇದ್ದಾರೆ, ಎಲ್ಲರಲ್ಲೂ ನಿಮ್ಮನ್ನು ನೀವೇ ಕಾಣೋ ಹಾಗೆ ಆಗಬೇಕು. ಇದೇ ಯೋಗದ ಸಿದ್ಧಿ ನಿಮ್ಮನ್ನು ಹೀಗೆ ಮಾಡಿಸುತ್ತೆ. ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗಿದೆಲ್ಲ ಸಾಧ್ಯ ಆಗುತ್ತೆ. ನಿಮ್ಮಲ್ಲಿರುವ ದೈವತ್ವವನ್ನು ಅದು ನಿಮಗೆ ತೋರಿಸುತ್ತೆ. ನಾವು ಯಾವಾಗ ಇನ್ನೊಬ್ಬ ವ್ಯಕ್ತಿಯಲ್ಲಿರೋ ದೇವ್ರನ್ನ ನೋಡೋಕ್ಕೆ ಶುರು ಮಾಡ್ತೀವಿ, ನಮ್ಮಲ್ಲಿರೋ ದೈವತ್ವ ಜಾಸ್ತಿ ಆಗುತ್ತೆ. ಸೊ ನಿಮ್ಮಲ್ಲಿರೋ ದೈವತ್ವವನ್ನು ಅದು ನಿಮಗೆ ತೋರಿಸುತ್ತೆ. ಆಗ ಎಲ್ಲವೂ ದೇವರು ಎನ್ನುವ ಅನುಭವದಂತೆ ನೀವು ದೇವರು ಎನ್ನುವ ಅನುಭವ ನಿಮಗಾಗತ್ತೆ. ಆಗ ನೀವು ಸಮದರ್ಶನರಾಗಿರುತ್ತೀರಿ. ನಾನು ಶಿವ, ನೀನು ಶಿವ, ನಾನು ನೀನು ಶಿವ. ಎಷ್ಟು ಚೆನ್ನಾಗಿದೆ ಅಲ್ಲ? ಶಿವ ಅಂದರೆ ಗಾಡ್ ಅಂತ ನಾವು ಅನ್ ಅಂತ ಅನ್ ಅಂದ್ಕೊಂಡಿದ್ದೀವಿ. ಅಂದರೆ ಶಿವ ಅಂದರೆ ದೇವರು ಅಲ್ವಾ ಅಂತ. ದೇವರೇ ಶಿವ ಅಂದರೆ ಲೈಕ್ ಶೂನ್ಯ, ಎಲ್ಲ ಅವನೇ, ಎನರ್ಜಿ ಅಷ್ಟೇ. ಸೊ ಇದನ್ನು ನಾವು ಅರ್ಥ ಮಾಡ್ಕೊಬೇಕು ಎಲ್ಲರಲ್ಲೂ. ಅದಕ್ಕೆ ಅವ್ರ ಕಂಡ್ರೆ ಆಗಲ್ಲ. ಸಿ, ನನಗೂ ಇತ್ತು ಇದೆಲ್ಲ ಮುಂಚೆ. ತುಂಬ ನಾನು ಕೂಡ ಒಂದು ಒಂದು ಸರ್ಕಲ್, ಅದು ಬಿಟ್ಟರೆ ಬೇರೆಯವ್ರಿಗೆ ನಾನು ಏನು ಅಂದರೆ ಹೇಗೆ ಅಂದರೆ ತುಂಬ ಸೂಕ್ಷ್ಮವಾಗಿರಬೇಕು ಜೀವನದಲ್ಲಿ. ಸಿ, ನಂದು ಮೂರು ಲೈಫ್ನ ನಾನು ನಿಮ್ಗೆ ಹೇಳ್ತೀನಿ, ಮೇ ಬಿ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ. ನಾನು ಬಿಗಿನಿಂಗಲ್ಲಿ ಹೇಗಿದ್ದೆ ಅಂದರೆ, ನಂದು ನನ್ನ ಬಟ್ಟೆ, ನನ್ನ ಸೈಕಲ್, ನನ್ನ ಊಟ, ನನ್ನ ಬೆಡ್ಶೀಟ್, ಹೀಗೆ ಇದ್ದೆ ನಾನು. ಎಲ್ಲ ನಂದು ಅನ್ನೋ ಸರ್ಕಲಲ್ಲಿದ್ದೆ. ಒಂದು ಸ್ವಲ್ಪ ನಾಲೆಜ್ ತೊಗೊಳ್ತಾ, ಏ ಯಾಕೆ ಈ ಥರ ಮಾಡ್ತಾಯಿದ್ದೀನಿ, ಎಲ್ಲವೂ ಎಲ್ಲರದು ಅಲ್ವಾ, ಏನೂ ಸತ್ತಾಗ ಹೊತ್ಕೊಂಡು ಹೋಗಲ್ಲ ಅಂತ ಅರ್ಥ ಆದಾಗ ಏನು ಮಾಡಿಬಿಟ್ಟೆ, ಎಲ್ಲನೂ ಎಲ್ಲರದು ಅಂತ ನೋಡೋಕ್ಕೆ ಹೋಗಿ ನಂದನ್ನು ಬಿಟ್ಟು ಎಲ್ಲರದನ್ನು ನೋಡೋಕ್ಕೆ ಶುರು ಮಾಡಿದೆ. ಆಗ ನನಗೆ ಮತ್ತೆ ಪ್ರಾಬ್ಲಮ್ ಬಂತು. ಅಂದರೆ ಎಲ್ರಿಗೂ ಒಳ್ಳೇದು ಮಾಡೋಕ್ಕೋದೆ, ನನಗೆ ನಾನು ಮಾಡ್ಕೊಳ್ಳಿಲ್ಲ, ತುಂಬ ಪ್ರಾಬ್ಲಮಲ್ಲಿ ನಾನು ಸಿಕ್ಕಾಕೊಂಡ್ಬಿಟ್ಟೆ. ನಾನು ಸೆಷನ್ ಬರೋರಿಗೆ ಮಾತ್ರ ನಾನು ರಿಯಲ್ ಸ್ಟೋರಿನ ಫುಲ್ಲಾಗಿ ಹೇಳ್ತೀನಿ, ಸೊ ಯೂಟ್ಯೂಬಲ್ಲಿ ಹೇಳಲ್ಲ. ಸಿಗಾಕ್ಕೊಂಡೆ. ಅದಾದ ಮೇಲೆ ಮತ್ತೆ ನಾಲೆಜ್ ತೊಗೊಳ್ತಾ ತೊಗೊಳ್ತಾ ರಿಯಲೈಸ್ ಮಾಡ್ಕೊಳ್ತಾ, ನಾನು ಅವಾಗ ಯಾರಿಗೂ ಕೊಡದೇ ಇದ್ದಾಗಲೇ ಚೆನ್ನಾಗಿದ್ದೆ ಅನ್ನೋ ಒಂದು ಥಾಟ್ ಬಂತು, ಎಲ್ಲರನ್ನೂ ನಂಬಿ ಮೋಸ ಹೋದೆ ಅಂತ. ಇನ್ನೊಂದು ಸ್ವಲ್ಪ ಹಂತಕ್ಕೆ ಹೋದಾಗ ಅವ್ರದ್ದು ತಪ್ಪಿಲ್ಲ ನಂದು ತಪ್ಪಿಲ್ಲ ಅಂತ ಯಾವಾಗ ಅರ್ಥ ಆಯಿತು ಅಂದರೆ, ಒಂದು ನನ್ನಲ್ಲಿ ಭಗವಂತ ಇದ್ದಾನೆ ಅಂದಮೇಲೆ ನಾನು ನನ್ನನ್ನೂ ಚೆನ್ನಾಗಿ ನೋಡ್ಕೋಬೇಕು, ಎದುರುಗಡೆ ಇರೋರಲ್ಲಿ ಭಗವಂತ ಇದ್ದಾನೆ ಅಂದರೆ ಅವ್ರನ್ನೂ ಚೆನ್ನಾಗಿ ನೋಡ್ಕೋಬೇಕು. ಇದು ನನ್ನ ಕೈಯಲ್ಲಿದೆ, ಬಟ್ ಅವರು ನನ್ನನ್ನು ಚೆನ್ನಾಗಿ ನೋಡ್ಕೊಬೇಕು ಅನ್ನೋದು ನನ್ನ ಕೈಯಲ್ಲಿಲ್ಲ. ಅರ್ಥ ಆಯ್ತಲ್ವಾ? ಅಂದರೆ ನಾನು ಎದುರುಗಡೆ ಇರೋರನ್ನ ಚೆನ್ನಾಗಿ ನೋಡ್ಕೋಬೇಕು, ಅದು ನನ್ನ ಕೈಯಲ್ಲಿದೆ. ಅವರು ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಕೈಯಲ್ಲಿಲ್ಲ. ಸೊ ಹಾಗಿದ್ದ ಮೇಲೆ ನನ್ನ ಕೈಯಲ್ಲಿ, ನನ್ನ ಬೌಂಡ್ರಿಯಲ್ಲಿ ಏನಿದೆ ಅಷ್ಟು ಮಾತ್ರ ನಾನು ಮಾಡಬೇಕು, ಅದಕ್ಕೂ ಮೀರಿ ನಾನು ಮಾಡಬಾರ್ದು. ಇದು ಧರ್ಮ. ಅದಕ್ಕೂ ಮೀರಿ ಮಾಡೋಕ್ಕೋದಾಗ ನನಗೂ ಡ್ಯಾಮೇಜ್ ಮಾಡ್ಕೊತೀನಿ, ಅವ್ರಿಗೂ ಡ್ಯಾಮೇಜ್ ಮಾಡ್ತೀನಿ. ಅವ್ರಿಗೆ ಡ್ಯಾಮೇಜ್ ಆದರೂ ಇಂಡೈರೆಕ್ಟ್ಲಿ ನನಗೆ ಡ್ಯಾಮೇಜ್ ಆಗುತ್ತೆ, ನನಗೆ ಡ್ಯಾಮೇಜ್ ಆದರೂ ಇಂಡೈರೆಕ್ಟ್ಲಿ ಅವ್ರಿಗೂ ಡ್ಯಾಮೇಜ್ ಆಗುತ್ತೆ. ಸೊ that ನಾನು ಏನು ಮಾಡಬೇಕು, ಯಾವುದನ್ನು ಎಲ್ಲರ ಜೊತೆ ಹಂಚ್ಕೋಬೇಕು, ಯಾವುದನ್ನು ಯಾರ ಜೊತೆ ಹಂಚ್ಕೋಬಾರ್ದು, ನೋ ಎಸ್ ಹೇಗಿರಬೇಕು. ಭಗವಂತನ ಎಲ್ಲರಲ್ಲೂ ಕಾಣೋಣ, ಆದರೆ ಆ ಭಗವಂತನ ನಾವು ನೋಡ್ತಾ ಇದ್ದೀವಿ ಅಂದ್ಬಿಟ್ಟು ನಮ್ಮೊಳಗಡೆ ಇರೋ ಭಗವಂತನ ಮರಿಬಾರ್ದು. ಇದು ನನಗೆ ನೆಕ್ಸ್ಟ್ ಲೆವೆಲಲ್ಲಿ ಅರ್ಥ ಆಗಿದ್ದು. ಆಗಿಂದ ಲೈಫ್ ನಿಜವಾಗ್ಲೂ ಬ್ಯಾಲೆನ್ಸ್ಡ್ ಆಗಿದೆ. ಅಂದರೆ ನಂಗೆ ಯಾರೂ ಮೋಸ ಮಾಡೋಕ್ಕೆ ಆಗಲ್ಲ, ಗೊತ್ತಿಲ್ಲ. ಓಕೆ, ಯಾಕೆ ಅಂದರೆ ನಾನು ಭಗವಂತನ ನಂಬಿದ್ದೀನಿ. ಸೊ ಭಗವಂತ ನಂಗೆ ಕನೆಕ್ಟ್ ಆಗಿದ್ದಾನೆ, ಅವ್ನು ಗೈಡ್ ಮಾಡ್ದಂಗೆ ಹೋಗ್ತೀನಿ. ಅವ್ನು ಯಾರ ಜೊತೆ ನೀನು ಹೋಗು ಅಂತಲೇ ಹೋಗ್ತೀನಿ. ಇವ್ರ ಜೊತೆ ಮಾತಾಡಬೇಡ, ಮಾತಾಡಲ್ಲ. ಇವ್ರನ್ನ ದೂರ ಇಡು, ಇಡ್ತೀನಿ. ಯಾಕೆ? ಎಲ್ಲರಲ್ಲೂ ಭಗವಂತ ಇದ್ದಾನೆ, ಆದರೆ ಆ ಭಗವಂತನ ಅವರು ನೋಡ್ಕೊಳ್ಳೋಕ್ಕಾಗದೇ ಇದ್ದಾಗ ಅವರಲ್ಲಿರುವಂಥ ಭಗವಂತನ ಸೈಡಿಗೆ ಹಾಕ್ಬಿಟ್ಟು ಅವರೇನೆ ಅವರಲ್ಲಿರೋ ರಾಕ್ಷಸತ್ವನ ಹೊರಗಡೆ ತಗೊಂಡು ಬಂದಿರ್ತಾರೆ. ಈಗ ನಾವು ಈ ಜ್ಞಾನ ಅಂದರೆ ಇದೇನೆ, ಎಲ್ಲವನ್ನ ಹೆಂಗೆ ಸೂಕ್ಷ್ಮ ಬೆಣ್ಣೆ ಮೇಲೆ ಕೂದಲು ತೆಗಿಯೋ ಥರ ಜೀವನದಲ್ಲೂ ಕೂಡ ಬಹಳ ತಿನ್ ಲೇಯರ್ ಇರುತ್ತೆ ಈ ಅರ್ಥ ಮಾಡ್ಕೊಳ್ಳೋದು. ಯಾವಾಗ ಆ ಜ್ಞಾನ ಹೆಚ್ಚಾಗುತ್ತೆ, ಆ ಸೂಕ್ಷ್ಮತೆಗಳು ನಮಗೆ ಅರ್ಥ ಆಗುತ್ತೆ. ಓಕೆ, ಅದು ನಮಗೆ ಭಗವದ್ಗೀತೆಯಲ್ಲಿ ಸಿಗತ್ತೆ. ಮತ್ತೆ ನನ್ನ ಪಾಯಿಂಟ್, ಭಗವದ್ಗೀತೆನ ನಾವು ಈ ರೀತಿ ಯಾವತ್ತಾದರೂ ಓದಿದ್ದೀವಾ, ಕೇಳಿದ್ದೀವಾ ಅನ್ನೋದೇ ನನ್ನ ಪ್ರಶ್ನೆ. ಸೊ ನಿಮಗೆ ನಿಜವಾಗ್ಲೂ ಮಾಡ್ತಾ ಇರುವಂಥ ಎಪಿಸೋಡ್ಸ್ ನಿಮ್ಮ ಮನಸಾರೆ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ತುಂಬ ಜನಕ್ಕೆ ಶೇರ್ ಮಾಡಿ, ತುಂಬ ಜನಕ್ಕೆ ಸ್ಪ್ರೆಡ್ ಮಾಡಿ. ನೆಗೆಟಿವ್ ನೋಡೋಕ್ಕೂ ಜನಕ್ಕೆ ಟೈಮ್ ಸಿಗಬಾರ್ದು, ಅಷ್ಟು ಪಾಸಿಟಿವ್ನ ಇಡೀ ವರ್ಲ್ಡ್ಗೆ ನಾವು ಸ್ಪ್ರೆಡ್ ಮಾಡೋಣ. ನಮ್ಮದಂತ ಅಲ್ಲ, ಏನು ಒಳ್ಳೇದಿದೆ ಎಲ್ಲವೂ ಕೂಡ. ಕೃಷ್ಣಾರ್ಪಣ ಮಸ್ತು. Thank you.